ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಹಿಂದೆ ಇದ್ದಂಥ ಗಾಂಧಿ ಭವನವನ್ನು ತೆರವು ಮಾಡಿ ಅಲ್ಲಿ ಬೇರೆ ಬೇರೆ ವಾಣಿಜ್ಯ ವಿಚಾರವಾಗಿ ಮತ್ತು ಪಕ್ಷದ ವಿಚಾರವಾಗಿ ದೊಡ್ಡ ಒಂದು ಕಟ್ಟಡವನ್ನು ಕಟ್ಟಡಬೇಕು ಅಂತೇಳಿ ತೀರ್ಮಾನ ಮಾಡಿರೋದ್ರಿಂದ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳಿಗೆ ಭಾರತ್ ಜೋಡೋ ಇಂದಿರಾ ಗಾಂಧಿ ಭವನದಲ್ಲಿ ನಾವು ಇಲ್ಲಿ ಕಚೇರಿಯನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಸ್ ಸಿ ವಿಭಾಗದಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ನಾಯಕರುಗಳು ಈಗಲೂ ಕೂಡ ಹೇಳ್ತಾ ಇದ್ರು, ಎನ್ ಮಂಜುನಾಥ್ ಅವರ ಅಧ್ಯಕ್ಷರಾದಾಗಿಂದ ಕೂಡ ಮೈನ್ ಕಾಂಗ್ರೆಸ್ ಆಫೀಸಲ್ಲಿ ನಮಗೆ ಜಾಗ ಬೇಕು, ಕ್ವೀನ್ಸ್ ರೋಡಲ್ಲಿ ಜಾಗ ಬೇಕು ಅಂತ ಕೇಳ್ತಿದ್ವಿ, ನಿಮಗೆ ಅವಕಾಶ ಸಿಕ್ತು ಸರ್ ಅಂತ. ಸೊ ಇವತ್ತು ನಾವು ರಾಜ್ಯದ ಹಲವಾರು ನಾಯಕರುಗಳನ್ನು ಕರೆದಂಥ ಸಂದರ್ಭದಲ್ಲಿ ಅವರುಗಳು ಸಂಸದರ ಸಭೆ ಮತ್ತು ರಾಜ್ಯದ ವಿಚಾರವಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡುವಂಥದ್ದು ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಸದರುಗಳು, ರಾಜ್ಯದ ನಾಯಕರುಗಳೆಲ್ಲ ದೆಹಲಿಯಲ್ಲಿ ಮೂರು ದಿನಗಳ ಕಾಲ ಇರೋದ್ರಿಂದ ಅವರು ಮತ್ತೆ ನಾವೆಲ್ಲ ಮತ್ತೆ ಇನ್ನೊಂದು ದಿವಸ ಬರ್ತೀವಿ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಿನ್ನೆನೇ ನಮ್ಮ ರಾಷ್ಟ್ರದ ನಾಯಕರುಗಳಾಗಿರ್ತಕ್ಕಂಥ ಸಿ ಡಬ್ಲ್ಯೂ ಸಿ ಸದಸ್ಯರು ಮತ್ತು S C S T O B C ಮೈನಾರಿಟಿಗಳ coordinator ಆಗಿರ್ತಕ್ಕಂಥ ಕೆ ರಾಜುರವರು ಅವ್ರ ಹಿಂದೆ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ಗೂ ಕೂಡ ರಾ ರಾಷ್ಟ್ರ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ನೆಚ್ಚಿನ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ರಾಜೇಶ್ ಲೋಟಿಯರವರು, ಉಳಿದಂಥ ರಾಜ್ಯದ ನಾಯಕರುಗಳು ಎಲ್ಲರೂ ಕೂಡ ಬಂದು ತುಂಬ ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟು ಹೋಗಿದ್ದಾರೆ. ನಾನು ಅವ್ರಿಗೆ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನು ನಾವು ರಾಜ್ಯದಲ್ಲಿ ಸರ್ಕಾರ ಬರೋದಕ್ಕಾಗಿ ಇವತ್ತು ಒಂಬತ್ತು ಸೀಟು, ನಾವು ಹದಿನೈದು ಇಪ್ಪತ್ತು ಸೀಟ್ ಗೆಲ್ಲಬೇಕಿತ್ತು. ಆದರೂ ಕೂಡ ಜನ ನಮ್ಮನ್ನು ಕೈ ಬಿಟ್ಟಿಲ್ಲ, ಒಂಬತ್ತು ಸೀಟನ್ನು ಗೆಲ್ಲಿಸಿದ್ದಾರೆ. ಇನ್ನು ಕೆಲವರು ಸಣ್ಣ ಬಹುಮತದಲ್ಲಿ ಸೋತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ದಲಿತರಿಗೂ ಒಂದು ಸಂದೇಶ ಬೇಕಾಗಿತ್ತು. ಹಾಗಾಗಿ ಅವರು ಬಂದು ತಮ್ಮದೇ ಆದಂಥ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಸಂದೇಶಗಳನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ದಲಿತರ ಬಗ್ಗೆ ಏನೇನು ಯಾವ ರೀತಿಯಲ್ಲಿ ನಾವು ನಡೆಯನ್ನು ಇಡಬೇಕು ಅಂತಕ್ಕಂಥದ್ದನ್ನು ಕೂಡ ಸೂಚನೆಯನ್ನು ಕೊಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಅವರ ಸೂಚನೆಯಂತೆ ನಾವು ಕೆಲಸ ಮಾಡಬೇಕಾಗ್ತದೆ.
ಪ್ರತಿ ಹಳ್ಳಿಗೆ ಇವತ್ತು ಮೂವತ್ತು ಸಾವಿರ ಹಳ್ಳಿಗೆ ಮುಗಿಲ್ಪಟ್ಟಿದೆ. ಪ್ರತಿ ಹಳ್ಳಿನಲ್ಲೂ ಒಬ್ಬರು ಗಂಡಸು ಮತ್ತು ಒಬ್ಬರು ಹೆಂಗಸು, ಇವರುಗಳನ್ನು ದಲಿತರನ್ನು ನಾವು ಮುಂಚೂಣಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ಕೆಲಸಗಳನ್ನು ನಮ್ಮ ರಾಜ್ಯ, ಜಿಲ್ಲಾ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಒಳ್ಳೆ ಸಮರ್ಥರಾಗಿದ್ದಾರೆ. ಅವರು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾರೆ ಅಂತಕ್ಕಂಥ ಭರವಸೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ರಾಜೀವ್ ಗಾ ರಾಹುಲ್ ಗಾಂಧಿರವರು ಈ ದೇಶದ ಅಧಿಕೃತವಾಗಿ ಜನಗಳ ಮನ್ನಣೆಯನ್ನು ಪಡೆದು ಅವರೇ ಸ್ವತಃ ಎರಡು ಬಾರಿ ಏನಿದೆ ಜನ ಕಾಂಗ್ರೆಸ್ಸನ್ನು ತಿರಸ್ಕಾರ ಮಾಡಿದರು, ಇವತ್ತು ಭಾರತ್ ಜೋಡೋ ಮತ್ತು ಸ್ವಸಾಮರ್ಥ್ಯದ ಮೇಲೆ ಅವರು ವಿರೋಧ ಪಕ್ಷದ ನಾಯಕರಾಗಿ ಏನು ಬಂದಿದ್ದಾರೆ, ಅವರಿಗೆ ಒಂದು ಸಂತೋಷವನ್ನು ಕೂಡ ಹಂಚ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಸೊ ಮತ್ತು ಅದಾದ ನಂತರ ರಾಜ್ಯ ಮಟ್ಟದ ಸಭೆ ನಡೆಸಿದ್ದೀವಿ. ಹೊಸದಾಗಿ ಕೊಟ್ಟಿರ್ತಕ್ಕಂಥ ಕಚೇರಿ ಉದ್ಘಾಟನೆಯನ್ನು ಕೂಡ ಅವರ ಮುಖಾಂತರ ಮಾಡಿದ್ದೀವಿ. ಸೊ ಎಲ್ಲ ಹಂತದ ಪದಾಧಿಕಾರಿಗಳು, ರಾಷ್ಟ್ರ, ರಾಜ್ಯ, ಜಿಲ್ಲೆ ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು ಬಂದು ಇವತ್ತು ತುಂಬ ಹರ್ಷವನ್ನು ವ್ಯಕ್ತಪಡಿಸಿ ಹೋಗಿದ್ದಾರೆ. ಒಂದು ಒಳ್ಳೆಯ ಕಚೇರಿಯನ್ನು ನೀಡಿದ್ರಿಂದ ಕೆ ಪಿ ಸಿ ಸಿ ವರಿಷ್ಠರಿಗೆ, ಮಾ ಡಿ ಕೆ ಶಿವಕುಮಾರ್ ಅವರಿಗೆ, ಎಲ್ಲರಿಗೂ ಈ ಒಂದು ಸಹಕಾರ ಕೊಟ್ಟಂಥ ಎಲ್ಲರಿಗೂ ಕೂಡ ನಾನಂತ ಅನಂತ ಅನಂತವಾದಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ರಾಜ್ಯಾಧ್ಯಕ್ಷ, ತಮ್ಮ ನೇತೃತ್ವದಲ್ಲಿ ಸಿದ್ದರಾಮಯ್ಯವರು, ಡಿ ಸಿ ಎಂ ಅವರ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಸಿ ಎಸ್ ಟಿ ಪಾತ್ರನು ಬಹಳ ಮುಖ್ಯ ಆಗಿದೆ. ತಾವು ಕೂಡ ಸಂಘಟನೆ ಮಾಡಿ ರಾಜ್ಯವ್ಯಾಪಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡಿದ್ರಿ. ತಮ್ಮ ಅಭಿಮಾನಿಗಳು ಒಂದು ಸಚಿವ ಸಂಪುಟ ದರ್ಜೆ ಸಿಗಬೇಕು ಅಂತ ಅಳಲು. ಈ ನಿಟ್ಟಿನಲ್ಲಿ ತಾವು ಯಾವ ರೀತಿ ಬೆಂಬಲ ಮನವಿ ಮಾಡ್ತಾ ಇದ್ದೀರಾ ವರಿಷ್ಠರುಗಳಿಗೆ?
ನೋಡಿ, ನಾನು ಅದನ್ನು ಪಕ್ಷಕ್ಕೆ ಬಿಡ್ತೀನಿ. ಯಾರಿಗೂ ಯಾವತ್ತೂ ಕೂಡ ನಾನು ಏನನ್ನು ಕೇಳಿದವನಲ್ಲ, ಯಾವುದಕ್ಕೂ ಕೂಡ ನನ್ನ ಬಯೋಡೇಟಾ ಹಿಡ್ಕೊಂಡು ಹೋದವನಲ್ಲ. ನಾನು ಟಿ ನರಸೀಪುರ ಬ್ಲಾಕ್ ಕಾಂಗ್ರೆಸ್ ಆಗ ಒಂದು ಕ್ಷೇತ್ರಕ್ಕಿತ್ತು ಅವಾಗ ಬ್ಲಾಕ್ ಕಾಂಗ್ರೆಸ್ ಜ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಪ್ರಸಾದ್ ಅವರ ಅಂದಿನ ದಿನದಲ್ಲಿ ಮಾಡಿದ್ರು. ಅದಾದ ನಂತರ ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ ಬಿಟ್ಟ ನಂತರ ಡಿ ಕೆ ಶಿವಕುಮಾರ್ ಸಾಹೇಬರು ನನಗೆ ಬಹಳ ನನ್ನ ಬಗ್ಗೆ ಪ ಒಂದು ಪರ್ಸ್ನಲ್ ಕೇರ್ ಅಂತ ಏನು ಹೇಳ್ತೀವಿ ಅದು ತಗೊಂಡು ನನ್ನನ್ನು ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾಡ್ತಕ್ಕಂಥದ್ದು, ಕರ್ನಾಟಕ ಉಗ್ರಾಣ ನಿಗಮದ ನಿರ್ದೇಶಕನಾಗಿ ಮಾಡ್ತಕ್ಕಂಥದ್ದು ಎಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ನಾನು ಯಾವತ್ತೂ ಕೂಡ ಏನೂ ಕೂಡ ಕೇಳ್ದನಲ್ಲ. ಅದಾದ ನಂತರ ಕಾಂಗ್ರೆಸ್ಗೆ ಬಂದಂಥ ಸಿದ್ದರಾಮಯ್ಯ ಸಾಹೇಬರು ಅವರು ನನಗೆ ಎರಡು ಬಾರಿ ಅವರೇ ಅಧ್ಯಕ್ಷರಾಗಿ ಮುಂದುವರಿಸ್ಕೊಂಡ್ರು, ಮತ್ತು ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಿದ್ದಾರೆ. ಮತ್ತು ದೇಶಪಾಂಡೆ ಸಾಹೇಬರ ಕಾಲದಲ್ಲಿ ನನ್ನನ್ನು K F C I food corporation of ಇಂಡಿಯಾಕ್ಕೆ ಕೂಡ ಸದಸ್ಯನಾಗಿ ಕೆಲಸ ಮಾಡಿದ್ದಾರೆ. ಈಗ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರೆಲ್ಲ ಸೇರಿ ನನ್ನನ್ನು ಎರಡು ವರ್ಷಗಳಿಂದ ಮೇಲೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಇದು ಕೂಡ ದೊಡ್ಡ ಜಾಗನೇ ನಮಗೆ ಕೆಲಸ ಮಾಡೋದಕ್ಕೆ. ನನಗೆ ಆ ಸ್ಥಾನ ಈ ಸ್ಥಾನ ಅಂತಿಲ್ಲ, ನಾನು ಸಾಮಾನ್ಯ ಕಾರ್ಯಕರ್ತನಾಗೂ ಕೂಡ ನಾನು ಇರೋದಕ್ಕೆ ಬದ್ಧನಾಗಿದ್ದೀನಿ ಅಂತಕ್ಕಂಥ ವಿಚಾರವನ್ನು ಹಲವಾರು ಬಾರಿ ಹೇಳಿದ್ದೀನಿ. ಸೊ ಹಾಗಾಗಿ ಈಗ ಈಗ ಆಗ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಒಂದು ಉದಾಹರಣೆಗೆ ಹೇಳ್ತೀನಿ. ಇವತ್ತು ವಸಂತ್ ಕುಮಾರ್ ಅವರು ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ.
ನಾನು ಅವರು ಜೊತೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಅವ್ರು ರಾಯಚೂರು, ನಾನು ಮೈಸೂರು ಗ್ರಾಮಾಂತರಕ್ಕೆ ಕೆಲಸ ಮಾಡ್ತಾಯಿದ್ವಿ. ನಾನು ಎಂಟೂವರೆ ವರ್ಷ ಎಮ್ ಎಲ್ ಸಿ ಆಗಿ ಮತ್ತೆ ಎರಡೂವರೆ ವರ್ಷಗಳ ಕಾಲ ರಾಜ್ಯಾಧ್ಯಕ್ಷನಾದ್ಮೇಲೆ ಅವರು ಇವತ್ತು ಎಮ್ ಎಲ್ ಸಿ ಆಗ್ತದೆ. ಪಕ್ಷ ಅವ್ರಿಗೂ ಕೂಡ ಅವಕಾಶ ಕೊಡಬೇಕಾಗ್ತದೆ. ಯಾರೋ ಒಬ್ಬ ಒಬ್ಬ ಯಾರೋ ಒಬ್ರಿಗೆ ಜೀವನದಲ್ಲಿ ಜೀವಮಾನ ಪೂರ್ತಿ ಅವಕಾಶಗಳು ಸಿಗ್ಬೋದು. ಯಾಕೆ ಅಂತ ಹೇಳಿದ್ರೆ ಅವರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಯಾವುದೇ ಥರದ ಹೆಂಡತಿ ಮಕ್ಕಳನ್ನ ನೋಡದೆ, ಮನ ಮಠ ಮನೆ ಮಠಗಳನ್ನು ನೋಡದೆ, ನಿದ್ರೆ ಎಲ್ಲ ಬಿಟ್ಟು ಈ ಸಂಘಟನೆಯಲ್ಲಿ ತೊಡ್ಕೊಂಡಿರ್ತಾರೆ. ಅಂಥವ್ರಿಗೆ ಒಂದು ಅವಕಾಶ ಸಿಗ್ಬೋದು. ಸೊ ಇವತ್ತು ನಮ್ಮ ಕುಟುಂಬಕ್ಕೆ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸಗಳು, ಅವಕಾಶಗಳು ರಾಜಕೀಯದಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನಗೆ ಆ ಥರದ ನೋವಾಗಲಿ ನಿರಾಸೆ ಆಗಲಿ ಯಾವುದೂ ಕೂಡ ನನಗೆ ಇಲ್ಲ ಅಂತಕ್ಕಂಥದ್ದನ್ನು ಭಾಳ ದಿಟ್ಟ ಒಂದು ಎದೆಗಾರಿಕೆಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಪಕ್ಷಕ್ಕೆ ಗೊತ್ತಿರ್ತದೆ ಯಾರಿಗೆ ಯಾವ ಸ್ಥಾನ ಯಾವಾಗ ಕೊಡಬೇಕನ್ನೋದು ಗೊತ್ತಿರ್ತದೆ. ಅವರು ಕೊಡಲಿ ಕೊಡದೇ ಆಗಲಿ ನಾನು ಕಾಂಗ್ರೆಸ್ಸಿನ ಒಂದು ಶಿಸ್ತಿನ ಸಿಪಾಯಿಯಾಗಿ ಇರ್ತೀನಿ, ಇರಬೇಕು ಅಂತಕ್ಕಂಥ ಒಂದು ಬಯಕೆ ನನ್ನಲ್ಲಿ ಇದೆ ಸರ್.
ಸುಸಜ್ಜಿತ ಕಚೇರಿ ಎಸ್ ಸಿ ಕಚೇರಿ ನೀಡಿದೆ. ವರಿಷ್ಠಗಳಿಗೆ ಯಾರಿಗೆ ಧನ್ಯವಾದ ಹೇಳ್ತೀರಿ?
ಸರ್, ಎಲ್ಲರಿಗೂ ಇವತ್ತು ಈ ಕಚೇರಿಯನ್ನು ಅವಕಾಶ ಮಾಡ್ಕೊಂತ ಡಿ ಕೆ ಶಿವಕುಮಾರ್ ಅವರು, ಇದನ್ನು ಮೋಸ್ಟ್ಲಿ ಪ್ರಾರಂಭ ಮಾಡಿದವರು ಮಾನ್ಯ ಪರಮೇಶ್ವರ್ ಸಾಹೇಬ್ರು ಇರಬೇಕು. ಅವ್ರ ಕಾಲದಲ್ಲಿ, ಖರ್ಗೆ ಸಾಹೇಬ್ರ ಕಾಲದಲ್ಲೂ ಕೂಡ ನಾನು ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹನ್ನೆರಡು ವರ್ಷ ಇದ್ದೆ. ಅಲ್ಲಿ ಜನಾರ್ದನ್ ಪೂಜಾರಿ ಅವ್ರನ್ನ ನೆನೆಸ್ಕೊಳ್ಬೇಕಾಗತ್ತೆ ನಾನು. ಖರ್ಗೆ ಸಾಹೇಬ್ರು ಅವರಾದ ನಂತರ ಬಂದರು, ದೇಶಪಾಂಡೆ ಸಾಹೇಬರು ಬಂದರು, ಪರಮೇಶ್ವರ್ ಸಾಹೇಬರು ಬಂದರು. ಇವರೆಲ್ಲರ ಇದರಲ್ಲಿ ಕೂಡ ನಾವು ಕೆಲಸ ಮಾಡಿದ್ವಿ. ಸೊ ಎಲ್ಲರೂ, ನಾನು ಯಾರಿಗೆ ಯಾರು ಹೆಚ್ಚು ಯಾರು ಕಡಿಮೆ ಅಂತ ಹೇಳಲ್ಲ. ನಾನು ಅದರಲ್ಲೂ ವಿಶೇಷವಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಶ್ರೀನಿವಾಸ್ ಪ್ರಸಾದ್ ಅವರು, ಮತ್ತು ನನಗೆ ಜನ್ಮ ಕೊಟ್ಟಂಥ ನಮ್ಮ ತಂದೆಯವರು ಅಂತ ಎನ್ ರಾಚಯ್ಯನವರು. ನನಗೆ ಒಳ್ಳೆ, ನನಗೆ ಇದಕ್ಕಿಂತ ಭಾಗ್ಯ ಏನು ಬೇಕು? ನನಗೆ ನನ್ನ ಹೆಸರು ಧರ್ಮಸೇನ ಅಂತ ಬರೋದಕ್ಕೆ ಅಂಬೇಡ್ಕರ್ ಅವ್ರ ಕಾರಣ. ಅವರಿಂದ ನಮ್ಮ ತಂದೆಯವರು ಬೌದ್ಧ ಧರ್ಮಕ್ಕೆ ಹೋಗಿ ಅಲ್ಲೇ ನನ್ನ ಹೆಸರಿಟ್ಟಿದ್ದಾರೆ. ನನ್ನ ನಾಮಕರಣಕ್ಕೆ ಇಲ್ಲೇ ರೇಸ್ ಕೋರ್ಸ್ ಪಕ್ಕದಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ ಕ್ವಾರ್ಟರ್ಸ್ಗೆ ಜಗಜೀವನ್ ರಾಮ್ ಅವ್ರು ಬಂದು ಸುಮಾರು ಎಂಟು ಒಂಬತ್ತು ದಿನಗಳ ಕಾಲ ನನ್ನ ನಾಮಕರಣಕ್ಕೆ ಬಂದು ನಮ್ಮನೆಯಲ್ಲೇ ಇದ್ರು ಅಂತಕ್ಕಂಥದ್ದು. ಒಬ್ಬ ಮನುಷ್ಯನಿಗೆ ಇನ್ನೇ ಇದಕ್ಕಿಂತ ಏನು ಬೇಕು? ಈ ಒಂದು ಮಹಾತ್ಮ ಗಾಂಧೀಜಿಯವರು ಮುನ್ನಡೆಸಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷನಾಗಿದ್ದೀನಿ. ಅಂಬೇ ಇದು ಜಗಜೀವನ್ ರಾಮ್ ಅವರು ಪ್ರಾರಂಭ ಮಾಡಿದಂಥ ಎಸ್ ಸಿ ಘಟಕಕ್ಕೆ ಅಧ್ಯಕ್ಷನಾಗಿದ್ದೀನಿ. ಪ್ರತಿಯೊಂದೂ ನನಗೆ ಭಗವಂತ ಕೊಟ್ಟಿದ್ದಾನೆ, ಹಿರಿಯರ ಆಶೀರ್ವಾದ ಇದೆ. ಸೊ ಹಾಗಾಗಿ ಇದಕ್ಕಿಂತ ಜಾಸ್ತಿ ಬಯಕೆ ಬಯಸೋದು ಭಾಳ ತಪ್ಪು ಏನೋ ತಪ್ಪಾಗುತ್ತೇನೋ ಅಂತಕ್ಕಂಥದ್ದು ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.